ಮನೆಯವರೆಲ್ಲರೂ ಒಟ್ಟಾಗಿ ಕುಳಿತು ಊಟ ಮಾಡುತ್ತಿದ್ದರು. ವಿಲಾಸ್ ತನ್ನ ಅತ್ತಿಗೆ ರಾಧಿಕಾಳ ಪಕ್ಕದಲ್ಲೇ ಕುಳಿತಿದ್ದನು. ಊಟ ಬಡಿಸುವಾಗ ವಿಲಾಸ್ ಅತ್ತಿಗೆಗೆ ಇನ್ನಷ್ಟು ಅನ್ನವನ್ನು ಹಾಕಲೆಂದು ಮುಂದಾದನು. ಆತುರದಲ್ಲಿ ಅಥವಾ ಅರಿವಿಲ್ಲದೆಯೋ ಅವನ ಕಾಲು ರಾಧಿಕಾಳ ಪಾದವನ್ನು ಸ್ಪರ್ಶಿಸಿತು. ಕ್ಷಣಾರ್ಧದಲ್ಲಿ ವಿಚಿತ್ರವಾದ ಅನುಭವ ಉಂಟಾಯಿತು. ಅವನು ತಲೆ ಎತ್ತಿ ರಾಧಿಕಾಳನ್ನು ಬಹಳ ಮುದ್ದಾಗಿ ನೋಡುತ್ತಿದ್ದನು. ಆ ನೋಟದಲ್ಲಿ ಒಂದು ಆಳವಾದ ಆತ್ಮೀಯತೆ ಮತ್ತು ಮೆಚ್ಚುಗೆಯ ಭಾವನೆ ಎದ್ದು ಕಾಣುತ್ತಿತ್ತು. ರಾಧಿಕಾ ಆ ಸ್ಪರ್ಶದಿಂದ ಕ್ಷಣಕಾಲ ಬೆಚ್ಚಿಬಿದ್ದಳು. ಅವಳ ಮುಖದಲ್ಲಿ ನಾಚಿಕೆಯ ಭಾವ ಮೂಡಿತು. ಅವಳು ತಕ್ಷಣವೇ ತನ್ನ ಕಾಲನ್ನು ಹಿಂದಕ್ಕೆ ತೆಗೆದುಕೊಂಡಳು ಮತ್ತು ತಲೆ ತಗ್ಗಿಸಿ ಊಟದತ್ತ ಗಮನ ಹರಿಸಿದಳು. ಹೊಸ ಕತೆಗೆ ಸ್ವಾಗತ ಸ್ನೇಹಿತರೆ. ಬೆಂಗಳೂರಿನ ಒಂದು ಸುಂದರವಾದ ಮನೆಯಲ್ಲಿ ವಿಲಾಸ್ ಎಂಬ ಯುವಕ ವಾಸಿಸುತ್ತಿದ್ದನು. ಇತ್ತೀಚೆಗಷ್ಟೇ ಪದವಿ ಮುಗಿಸಿದ್ದ ಅವನು ಮುಂದೇನು ಮಾಡಬೇಕೆಂಬ ಚಿಂತನೆಯಲ್ಲಿ ಮನೆಯಲ್ಲಿದ್ದನು. ಮನೆಯ ವಾತಾವರಣವು ಪ್ರೀತಿ ಮತ್ತು ವಾತ್ಸಲ್ಯದಿಂದ ತುಂಬಿತ್ತು. ಅವನ ಅಣ್ಣ ಕುಮಾರ್, ಅತ್ತಿಗೆ ರಾಧಿಕಾ ಮತ್ತು ಪ್ರೀತಿಯ ತಂದೆ ರಾಮಣ್ಣ, ತಾಯಿ ಪಂಕಜ ಅವನೊಂದಿಗೆ ವಾಸಿಸುತ್ತಿದ್ದರು. ಬೆಳಗ್ಗೆ ಸೂರ್ಯನ ಕಿರಣಗಳು ಮನೆಯಂಗಳವನ್ನು ಬೆಳಗುತ್ತಿದ್ದಂತೆಯೇ ಪಂಕಜ ಅವರ ಸುಮಧುರವಾದ ಕಂಠದಿಂದ ದೇವರ ನಾಮಗಳು ಮೊಳಗುತ್ತಿದ್ದವು. ಅಡುಗೆ ಮನೆಯಲ್ಲಿ ರಾಧಿಕಾ ಅವರು ಬೆಳಗಿನ ಉಪಹಾರದ ತಯಾರಿಯಲ್ಲಿ ಮಗ್ನರಾಗಿದ್ದರು. ಆ ಪರಿಮಳವು ಇಡೀ ಮನೆಯನ್ನು ಆವರಿಸಿತ್ತು. ರಾಮಣ್ಣ ಅವರು ದಿನಪತ್ರಿಕೆಯನ್ನು ಓದುತ್ತಾ ಮನೆಯಂಗಳದಲ್ಲಿ ಕುಳಿತಿದ್ದರು. ವಿಲಾಸ್ ನಿಧಾನವಾಗಿ ಹಾಸಿಗೆಯಿಂದ ಎದ್ದು ಕಿಟಕಿಯಿಂದ ಹೊರಗಿನ ಹಸಿರನ್ನು ನೋಡಿದನು. ಅವನ ಮನಸ್ಸಿನಲ್ಲಿ ನೂರಾರು ಆಲೋಚನೆಗಳು ಗಿರಕಿ ಹೊಡೆಯುತ್ತಿದ್ದವು: ಭವಿಷ್ಯದ ಕನಸುಗಳು, ಉದ್ಯೋಗದ ಚಿಂತೆ ಮತ್ತು ಹೊಸ ಜೀವನದ ಆಸೆಗಳು. ಕೆಳಗೆ ಹೋದಾಗ ಮನೆಯವರೆಲ್ಲ ಉಪಹಾರಕ್ಕೆ ಕಾಯುತ್ತಿದ್ದರು. ಎದ್ದ ವಿಲಾಸ್, ಬಾ, ಬಿಸಿ ಬಿಸಿ ದೋಸೆ ಇದೆ ಎಂದು ರಾಧಿಕಾ ಪ್ರೀತಿಯಿಂದ ಕರೆದಳು. ಕುಮಾರ್ ಪತ್ರಿಕೆಯಿಂದ ತಲೆ ಎತ್ತಿ, ಏನು ಯೋಚನೆ ಮಾಡ್ತಾ ಇದೀಯಾ ತಮ್ಮ? ಏನಾದರೂ ಕೆಲಸದ ಬಗ್ಗೆ ವಿಚಾರ ಮಾಡಿದೆಯಾ ಎಂದು ಕೇಳಿದನು. ತಂದೆ ರಾಮಣ್ಣ ಮಂದಹಾಸದಿಂದ ಅವನಿಗೆ, ಇನ್ನೂ ಸಮಯವಿದೆ ಕುಮಾರ್, ನಿಧಾನವಾಗಿ ಎಲ್ಲವೂ ಸರಿಹೋಗುತ್ತದೆ ಎಂದರು. ತಾಯಿ ಪಂಕಜ ಎಲ್ಲರಿಗೂ ಊಟ ಬಡಿಸುತ್ತಾ, ದೇವರು ಒಳ್ಳೆಯದು ಮಾಡುತ್ತಾನೆ, ನೀನು ಚಿಂತೆ ಮಾಡಬೇಡ ವಿಲಾಸ್ ಎಂದು ಆಶೀರ್ವದಿಸಿದರು. ಆ ಮನೆಯಲ್ಲಿ ಪ್ರತಿಯೊಬ್ಬರ ಮಾತುಗಳಲ್ಲಿಯೂ ಕಾಳಜಿ ಮತ್ತು ಪ್ರೀತಿ ಎದ್ದು ಕಾಣುತ್ತಿತ್ತು. ವಿಲಾಸ್ ಪದವಿ ಮುಗಿಸಿದ್ದರೂ ಮನೆಯ ಆ ಬೆಚ್ಚಗಿನ ವಾತಾವರಣವು ಅವನಿಗೆ ಒಂದು ರೀತಿಯ ನೆಮ್ಮದಿಯನ್ನು ನೀಡಿತ್ತು. ಆದರೆ ಅವನ ಯೌವನದ ಉತ್ಸಾಹವು ಹೊಸ ದಾರಿಗಳನ್ನು ಹುಡುಕಲು ಅವನನ್ನು ಹುರಿದುಂಬಿಸುತ್ತಿತ್ತು. ಪಂಕಜ ಮತ್ತು ರಾಮಣ್ಣ ಅವರ ಜೀವನವು ದುಡಿಮೆಯನ್ನೇ ನೆಚ್ಚಿಕೊಂಡಿತ್ತು. ಬಿಸಿಲು ಇರಲಿ, ಮಳೆ ಇರಲಿ, ಅವರು ತಪ್ಪದೆ ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದರು. ತಮ್ಮ ಬೆವರ ಹನಿಯಿಂದ ಸಂಪಾದಿಸಿದ ಹಣದಿಂದಲೇ ಅವರು ಸಂಸಾರವನ್ನು ಸಾಗಿಸುತ್ತಿದ್ದರು. ಅವರ ಶ್ರಮಜೀವಿ ಗುಣವು ಮನೆಯಲ್ಲಿ ಎಲ್ಲರಿಗೂ ಆದರ್ಶವಾಗಿತ್ತು. ಕುಮಾರ್ ಮನೆಯ ಹಿರಿಯ ಮಗ.
ಇತ್ತೀಚೆಗಷ್ಟೇ ಅವನಿಗೆ ರಾಧಿಕಾಳ ಜೊತೆ ವಿವಾಹವಾಗಿತ್ತು. ಹೊಸ ಜೀವನದ ಕನಸುಗಳು ಅವರ ಕಣ್ಣಲ್ಲಿ ಮಿಂಚುತ್ತಿದ್ದವು. ಕುಮಾರ್ ಒಂದು ಗ್ಯಾರೇಜ್ನಲ್ಲಿ ಕೆಲಸ ಮಾಡುತ್ತಿದ್ದನು. ಅಲ್ಲಿ ವಾಹನಗಳ ರಿಪೇರಿ ಮತ್ತು ನಿರ್ವಹಣೆಯ ಕೆಲಸಗಳನ್ನು ಮಾಡುತ್ತಿದ್ದನು. ಅವನಿಗೆ ತನ್ನ ಕೆಲಸದ ಬಗ್ಗೆ ಅಪಾರವಾದ ಪ್ರೀತಿ ಮತ್ತು ಗೌರವವಿತ್ತು. ರಾಧಿಕಾ ಮದುವೆಯಾಗಿ ಹೊಸ ಮನೆಗೆ ಬಂದಿದ್ದಳು. ಅವಳು ಸಾಮಾನ್ಯವಾಗಿ ಮಧ್ಯಾಹ್ನದ ಸಮಯದಲ್ಲಿ ಮನೆಯಲ್ಲಿಯೇ ಇರುತ್ತಿದ್ದಳು. ಅತ್ತೆಯ ಮಾವಂದಿರ ಸೇವೆ ಮಾಡುವುದು, ಮನೆಗೆಲಸಗಳಲ್ಲಿ ಸಹಾಯ ಮಾಡುವುದು ಅವಳ ದಿನಚರಿಯಾಗಿತ್ತು. ಹೊಸ ಸಂಬಂಧಗಳು ಮತ್ತು ಹೊಸ ವಾತಾವರಣಕ್ಕೆ ಅವಳು ನಿಧಾನವಾಗಿ ಹೊಂದಿಕೊಳ್ಳುತ್ತಿದ್ದಳು. ಆ ಮನೆಯ ಪ್ರೀತಿಯ ವಾತಾವರಣವು ಅವಳನ್ನು ಬೇಗನೆ ಸೆಳೆದಿತ್ತು. ಹೀಗೆ ಆ ಮನೆಯ ಸದಸ್ಯರು ತಮ್ಮ ತಮ್ಮ ಜವಾಬ್ದಾರಿಗಳನ್ನು ಅರಿತು ದುಡಿಯುತ್ತಿದ್ದರು. ಪಂಕಜ ಮತ್ತು ರಾಮಣ್ಣ ಅವರ ಕಷ್ಟದ ಜೀವನ, ಕುಮಾರ್ನ ಪರಿಶ್ರಮ ಮತ್ತು ರಾಧಿಕಾಳ ಹೊಸ ಜೀವನದ ಹೊಂದಾಣಿಕೆ ಎಲ್ಲವೂ ಸೇರಿ ಆ ಮನೆಯನ್ನು ಒಂದುಗೂಡಿಸಿತ್ತು. ವಿಲಾಸ್ ಪದವಿ ಮುಗಿಸಿ ಮನೆಯಲ್ಲಿದ್ದರೂ ಈ ಎಲ್ಲರ ಬದ್ಧತೆ ಮತ್ತು ಶ್ರದ್ಧೆಯನ್ನು ಅವನು ಗಮನಿಸುತ್ತಿದ್ದನು. ವಿಲಾಸ್ ಮತ್ತು ರಾಧಿಕಾ ನಡುವಿನ ಬಾಂಧವ್ಯವು ವಿಶೇಷವಾದದ್ದು. ಅತ್ತಿಗೆ ಮತ್ತು ಮೈದುನ ಎಂಬ ಸಂಬಂಧವನ್ನು ಮೀರಿ ಅವರು ಉತ್ತಮ ಸ್ನೇಹಿತರಾಗಿದ್ದರು. ರಾಧಿಕಾ ಮನೆಯಲ್ಲಿರುವಾಗ ವಿಲಾಸ್ ಅವಳೊಂದಿಗೆ ಗಂಟೆಗಟ್ಟಲೆ ಮಾತನಾಡುತ್ತಿದ್ದನು. ಅವರ ಸಂಭಾಷಣೆಗಳು ವೈವಿಧ್ಯಮಯವಾಗಿದ್ದವು, ಹರಟೆಗಳು, ತಮಾಷೆಗಳು ಮತ್ತು ಕೆಲವೊಮ್ಮೆ ಗಂಭೀರವಾದ ವಿಷಯಗಳ ಚರ್ಚೆಗಳು. ರಾಧಿಕಾಳಿಗೆ ವಿಲಾಸ್ನ ಯುವ ಮನಸ್ಸಿನ ತುಡಿತಗಳು ಮತ್ತು ಆತಂಕಗಳು ಅರ್ಥವಾಗುತ್ತಿದ್ದವು. ಅವಳು ಅವನಿಗೆ ಸಮಾಧಾನ ಹೇಳುತ್ತಾ ಭವಿಷ್ಯದ ಬಗ್ಗೆ ಧೈರ್ಯ ತುಂಬುತ್ತಿದ್ದಳು. ವಿಲಾಸ್ ಕೂಡ ರಾಧಿಕಾಳೊಂದಿಗೆ ತನ್ನ ಮನಸ್ಸಿನ ಎಲ್ಲ ವಿಷಯಗಳನ್ನು ಮುಕ್ತವಾಗಿ ಹಂಚಿಕೊಳ್ಳುತ್ತಿದ್ದನು. ಅವಳ ಸಲಹೆ ಮತ್ತು ಮಾರ್ಗದರ್ಶನ ಅವನಿಗೆ ಬಹಳಷ್ಟು ಸಹಾಯ ಮಾಡುತ್ತಿತ್ತು. ಅವರ ಈ ಆತ್ಮೀಯ ಬಾಂಧವ್ಯವನ್ನು ಮನೆಯವರೆಲ್ಲರೂ ಮೆಚ್ಚಿಕೊಂಡಿದ್ದರು. ಕುಮಾರ್ಗೆ ತನ್ನ ತಮ್ಮ ಮತ್ತು ಹೆಂಡತಿಯ ನಡುವಿನ ಈ ಸ್ನೇಹದ ಬಗ್ಗೆ ಸಂತೋಷವಿತ್ತು. ಪಂಕಜ ಮತ್ತು ರಾಮಣ್ಣ ಕೂಡ ರಾಧಿಕಾಳನ್ನು ತಮ್ಮ ಸ್ವಂತ ಮಗಳಂತೆ ಕಾಣುತ್ತಿದ್ದರು ಮತ್ತು ವಿಲಾಸ್ನೊಂದಿಗೆ ಅವಳಿಗಿರುವ ಬಾಂಧವ್ಯವನ್ನು ಬೆಂಬಲಿಸುತ್ತಿದ್ದರು. ಒಟ್ಟಿನಲ್ಲಿ ವಿಲಾಸ್ ಮತ್ತು ರಾಧಿಕಾ ಅವರ ನಡುವಿನ ಬಾಂಧವ್ಯವು ಆ ಮನೆಯ ಒಂದು ಪ್ರಮುಖ ಭಾಗವಾಗಿತ್ತು. ಅದು ಪ್ರೀತಿ, ವಿಶ್ವಾಸ ಮತ್ತು ಪರಸ್ಪರ ಗೌರವದ ಮೇಲೆ ನಿಂತಿತ್ತು. ಈ ಆತ್ಮೀಯತೆಯು ವಿಲಾಸ್ನ ಮಾನಸಿಕ ಸ್ಥೈರ್ಯವನ್ನು ಹೆಚ್ಚಿಸಿತ್ತು ಮತ್ತು ಭವಿಷ್ಯದ ಸವಾಲುಗಳನ್ನು ಎದುರಿಸಲು ಅವನಿಗೆ ಒಂದು ರೀತಿಯ ಧೈರ್ಯವನ್ನು ನೀಡುತ್ತಿತ್ತು. ರಾಧಿಕಾ ಮತ್ತು ವಿಲಾಸ್ ನಡುವಿನ ಬಾಂಧವ್ಯವು ದಿನದಿಂದ ದಿನಕ್ಕೆ ಗಟ್ಟಿಗೊಳ್ಳುತ್ತಿತ್ತು. ರಾಧಿಕಾ ತನ್ನ ಮನಸ್ಸಿನ ಎಲ್ಲಾ ಭಾವನೆಗಳನ್ನು, ಚಿಂತೆಗಳನ್ನು ಮತ್ತು ಸಂತೋಷದ ವಿಷಯಗಳನ್ನು ವಿಲಾಸ್ನೊಂದಿಗೆ ಮುಕ್ತವಾಗಿ ಹಂಚಿಕೊಳ್ಳುತ್ತಿದ್ದಳು. ಅವಳಿಗೆ ವಿಲಾಸ್ ಕೇವಲ ಮೈದುನನಾಗಿರಲಿಲ್ಲ, ಬದಲಿಗೆ ಆಪ್ತ ಸ್ನೇಹಿತನಾಗಿದ್ದನು. ಅಡುಗೆ ಮನೆಯಲ್ಲಿ ಅತ್ತಿಗೆ ಏನಾದರೂ ಕೆಲಸ ಮಾಡುತ್ತಿದ್ದರೆ ವಿಲಾಸ್ ಅವಳ ಪಕ್ಕದಲ್ಲೇ ಇದ್ದು ತರಕಾರಿ ಕತ್ತರಿಸುವುದು, ಸಾಮಾನುಗಳನ್ನು ತಂದುಕೊಡುವುದು ಮುಂತಾದ ಸಣ್ಣ ಪುಟ್ಟ ಸಹಾಯಗಳನ್ನು ಮಾಡುತ್ತಿದ್ದನು. ಬಟ್ಟೆ ಒಗೆಯುವಾಗ ಅತ್ತಿಗೆ ಒದ್ದೆ ಬಟ್ಟೆಗಳನ್ನು ಹಿಂಡಲು ಕಷ್ಟಪಡುತ್ತಿದ್ದರೆ ವಿಲಾಸ್ ತಕ್ಷಣವೇ ಮುಂದೆ ಬಂದು ಸಹಾಯ ಮಾಡುತ್ತಿದ್ದನು. ಮನೆಯನ್ನು ಸ್ವಚ್ಛಗೊಳಿಸುವಾಗಲೂ ಇಬ್ಬರೂ ಜೊತೆಯಾಗಿ ಕೆಲಸ ಮಾಡುತ್ತಿದ್ದರು. ಒಬ್ಬರಿಗೊಬ್ಬರು ಹಾಸ್ಯ ಮಾಡಿಕೊಳ್ಳುತ್ತಾ ಕೆಲಸವನ್ನು ಹಗುರವಾಗಿಸುತ್ತಿದ್ದರು.
ಈ ರೀತಿಯಾಗಿ ಮನೆಯ ಕೆಲಸಗಳಲ್ಲಿ ವಿಲಾಸ್ ರಾಧಿಕಾಗೆ ನೆರವಾಗುತ್ತಿದ್ದನು. ಇದು ಅವರ ನಡುವಿನ ಬಾಂಧವ್ಯವನ್ನು ಮತ್ತಷ್ಟು ಬಲಪಡಿಸಿತು. ರಾಧಿಕಾಳಿಗೆ ತನ್ನ ಗಂಡ ಕುಮಾರ್ ಕೆಲಸಕ್ಕೆ ಹೋದಾಗ ಮನೆಯಲ್ಲಿ ಒಬ್ಬಂಟಿತನ ಕಾಡುತ್ತಿರಲಿಲ್ಲ. ವಿಲಾಸ್ನ ಸಹವಾಸವು ಅವಳಿಗೆ ಸಂತೋಷವನ್ನು ನೀಡುತ್ತಿತ್ತು. ಅತ್ತೆ ಮಾವಂದಿರು ಕೂಲಿ ಕೆಲಸಕ್ಕೆ ಹೋದ ನಂತರ ಮನೆಯಲ್ಲಿ ವಿಲಾಸ್ ಮತ್ತು ರಾಧಿಕಾ ಇಬ್ಬರೇ ಇರುತ್ತಿದ್ದರು. ಈ ಸಮಯದಲ್ಲಿ ಅವರು ಪರಸ್ಪರರೊಂದಿಗೆ ಬೆರೆಯುತ್ತಿದ್ದರು, ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುತ್ತಿದ್ದರು ಮತ್ತು ಒಬ್ಬರಿಗೊಬ್ಬರು ಬೆಂಬಲವಾಗಿ ನಿಲ್ಲುತ್ತಿದ್ದರು. ಅವರ ಈ ಸಹಕಾರ ಮತ್ತು ಬಾಂಧವ್ಯವು ಮನೆಯ ವಾತಾವರಣವನ್ನು ಬೆಚ್ಚಗಿಟ್ಟಿತ್ತು. ಇದು ಕೇವಲ ಅತ್ತಿಗೆ ಮೈದುನನ ಸಂಬಂಧವಾಗಿರದೆ ಇಬ್ಬರೂ ಆತ್ಮೀಯ ಸ್ನೇಹಿತರ ನಡುವಿನ ಪವಿತ್ರವಾದ ಬಂಧವಾಗಿ ಬೆಳೆದಿತ್ತು. ಒಂದು ದಿನ ವಿಲಾಸ್ ಕಾಲೇಜಿನಿಂದ ಮನೆಗೆ ಹಿಂತಿರುಗುತ್ತಿದ್ದಾಗ ಆಕಾಶವು ಕಪ್ಪಾಗಿ ಕವಿದಿತ್ತು ಮತ್ತು ಜೋರಾಗಿ ಮಳೆ ಸುರಿಯಲು ಪ್ರಾರಂಭಿಸಿತು. ಬಸ್ಸಿಗಾಗಿ ಕಾಯುತ್ತಾ ನಿಂತಿದ್ದರೂ ಮಳೆ ನಿಲ್ಲುವ ಲಕ್ಷಣ ಕಾಣಲಿಲ್ಲ. ಬೇರೆ ದಾರಿಯಿಲ್ಲದೆ ಅವನು ಮಳೆಯಲ್ಲೇ ನೆನೆದುಕೊಂಡು ಮನೆಗೆ ನಡೆದನು. ಮನೆಗೆ ಬಂದಾಗ ಅವನ ಬಟ್ಟೆಗಳು ಸಂಪೂರ್ಣವಾಗಿ ಒದ್ದೆಯಾಗಿದ್ದವು ಮತ್ತು ತಲೆಯಿಂದ ನೀರು ತೊಟ್ಟಿಕ್ಕುತ್ತಿತ್ತು. ಅವನು ಒಳಗೆ ಬರುತ್ತಿದ್ದಂತೆಯೇ ಅತ್ತಿಗೆ ಅವನನ್ನು ಆ ಸ್ಥಿತಿಯಲ್ಲಿ ನೋಡಿ ಗಾಬರಿಯಾದಳು. ತಕ್ಷಣವೇ ಅವಳು ಒಂದು ಶುದ್ಧವಾದ ಟವೆಲ್ ಅನ್ನು ತೆಗೆದುಕೊಂಡು ಅವನ ಬಳಿಗೆ ಬಂದಳು. ಅಯ್ಯೋ ವಿಲಾಸ್, ಏನಿದು? ಸಂಪೂರ್ಣವಾಗಿ ಮಳೆಯಲ್ಲಿ ನೆನೆದು ಹೋಗಿದ್ದೀಯಲ್ಲ, ನೀನು ಕೊಡೆ ಯಾಕೆ ತಗೊಂಡು ಹೋಗಲಿಲ್ಲ ಎಂದು ಕಾಳಜಿಯಿಂದ ಕೇಳುತ್ತಾ ಅವಳ ಮೃದುವಾದ ಕೈಗಳಿಂದ ಅವನ ತಲೆಯನ್ನು ಒರೆಸಲು ಪ್ರಾರಂಭಿಸಿದಳು. ಅವಳ ಸ್ಪರ್ಶವು ಬೆಚ್ಚಗಿತ್ತು ಮತ್ತು ಅದರಲ್ಲಿ ವಾತ್ಸಲ್ಯ ತುಂಬಿತ್ತು. ವಿಲಾಸ್ ತಲೆ ತಗ್ಗಿಸಿ ಅವಳು ಒರೆಸುವುದನ್ನು ಸುಮ್ಮನೆ ನೋಡುತ್ತಿದ್ದನು. ಆ ಕ್ಷಣದಲ್ಲಿ ಅವನಿಗಾದ ಆರಾಮವನ್ನು ಪದಗಳಲ್ಲಿ ವರ್ಣಿಸಲು ಸಾಧ್ಯವಿರಲಿಲ್ಲ. ರಾಧಿಕಾ ಅವನ ತಲೆಯ ಕೂದಲುಗಳನ್ನು ನಿಧಾನವಾಗಿ ಒರೆಸುತ್ತಾ, ಹೋಗು, ಬೇಗ ಬಟ್ಟೆ ಬದಲಾಯಿಸಿಕೋ, ಇಲ್ಲಾಂದ್ರೆ ನೆಗಡಿ ಹಿಡಿಯುತ್ತೆ ಎಂದು ಸಲಹೆ ನೀಡಿದಳು. ಅವಳ ಧ್ವನಿಯಲ್ಲಿ ತಾಯಿಯ ಕಾಳಜಿ ಎದ್ದು ಕಾಣುತ್ತಿತ್ತು. ವಿಲಾಸ್ಗೆ ಆ ಕ್ಷಣ ಬಹಳ ವಿಶೇಷವೆನಿಸಿತು. ಅತ್ತಿಗೆಯ ಪ್ರೀತಿ ಮತ್ತು ಕಾಳಜಿಯು ಅವನ ಮನಸ್ಸನ್ನು ತುಂಬಿ ತುಳುಕುತ್ತಿತ್ತು. ಆ ಮಳೆಯ ವಾತಾವರಣದಲ್ಲಿ ಅವಳ ಸ್ಪರ್ಶವು ಅವನಿಗೆ ಒಂದು ರೀತಿಯ ಉಲ್ಲಾಸವನ್ನು ನೀಡಿತು. ಆ ದಿನದ ಆ ಸಣ್ಣ ಘಟನೆಯು ಅವರ ಬಾಂಧವ್ಯದಲ್ಲಿ ಮತ್ತೊಂದು ಮೈಲಿಗಲ್ಲಾಯಿತು. ಒಂದು ದಿನ ಮಧ್ಯಾಹ್ನದ ಊಟದ ಸಮಯ. ಮನೆಯವರೆಲ್ಲರೂ ಒಟ್ಟಾಗಿ ಕುಳಿತು ಊಟ ಮಾಡುತ್ತಿದ್ದರು. ವಿಲಾಸ್ ತನ್ನ ಅತ್ತಿಗೆ ರಾಧಿಕಾ ಪಕ್ಕದಲ್ಲೇ ಕುಳಿತಿದ್ದನು. ಊಟ ಬಡಿಸುವಾಗ ವಿಲಾಸ್ ಅತ್ತಿಗೆಗೆ ಇನ್ನಷ್ಟು ಅನ್ನವನ್ನು ಹಾಕಲೆಂದು ಮುಂದಾದನು. ಆತುರದಲ್ಲಿ ಅಥವಾ ಅರಿವಿಲ್ಲದೆಯೋ ಅವನ ಕಾಲು ರಾಧಿಕಾಳ ಪಾದವನ್ನು ಸ್ಪರ್ಶಿಸಿತು. ಕ್ಷಣಾರ್ಧದಲ್ಲಿ ವಿಚಿತ್ರವಾದ ಅನುಭವ ಉಂಟಾಯಿತು. ವಿಲಾಸ್ಗೆ ತಕ್ಷಣವೇ ತನ್ನ ತಪ್ಪಿನ ಅರಿವಾಯಿತು. ಅವನು ತಲೆ ಎತ್ತಿ ರಾಧಿಕಾಳನ್ನು ನೋಡಿದನು. ಅವನ ಕಣ್ಣುಗಳಲ್ಲಿ ಒಂದು ರೀತಿಯ ಮುಗ್ಧತೆ ಮತ್ತು ಪ್ರೀತಿ ತುಂಬಿತ್ತು. ಅವನು ಅವಳನ್ನು ಬಹಳ ಮುದ್ದಾಗಿ ನೋಡುತ್ತಿದ್ದನು. ಆ ನೋಟದಲ್ಲಿ ಯಾವುದೇ ದುರುದ್ದೇಶವಿರಲಿಲ್ಲ, ಆದರೆ ಅದರಲ್ಲಿ ಒಂದು ಆಳವಾದ ಆತ್ಮೀಯತೆ ಮತ್ತು ಮೆಚ್ಚುಗೆಯ ಭಾವನೆ ಎದ್ದು ಕಾಣುತ್ತಿತ್ತು. ರಾಧಿಕಾ ಆ ಸ್ಪರ್ಶದಿಂದ ಕ್ಷಣಕಾಲ ಬೆಚ್ಚಿಬಿದ್ದಳು. ಅವಳ ಮುಖದಲ್ಲಿ ನಾಚಿಕೆಯ ಭಾವ ಮೂಡಿತು.
ಅವಳು ತಕ್ಷಣವೇ ತನ್ನ ಕಾಲನ್ನು ಹಿಂದಕ್ಕೆ ತೆಗೆದುಕೊಂಡಳು ಮತ್ತು ತಲೆ ತಗ್ಗಿಸಿ ಊಟದತ್ತ ಗಮನ ಹರಿಸಿದಳು. ಅವಳ ಕೆನ್ನೆಗಳು ಸ್ವಲ್ಪ ಕೆಂಪಾಗಿದ್ದವು. ಆ ಅನಿರೀಕ್ಷಿತ ಸ್ಪರ್ಶ ಮತ್ತು ಮೈದುನನ ಕಣ್ಣೋಟ ಅವಳ ಮನಸ್ಸಿನಲ್ಲಿ ಒಂದು ಹೊಸ ಸಂಚಲನವನ್ನು ಉಂಟುಮಾಡಿತ್ತು. ಆ ಕ್ಷಣ ಅಲ್ಲಿನ ವಾತಾವರಣವನ್ನು ಸ್ವಲ್ಪ ಬದಲಾಯಿಸಿತು. ಉಳಿದವರೆಲ್ಲರೂ ಊಟದಲ್ಲಿ ಮಗ್ನರಾಗಿದ್ದರೂ ವಿಲಾಸ್ ಮತ್ತು ರಾಧಿಕಾ ನಡುವೆ ಒಂದು ರೀತಿಯ ಮೌನ ಸಂವಹನ ನಡೆಯಿತು. ವಿಲಾಸ್ ತನ್ನ ತಪ್ಪಿಗೆ ಒಳಗೊಳಗೆ ಪಶ್ಚಾತ್ತಾಪ ಪಡುತ್ತಿದ್ದನು, ಆದರೆ ಅದೇ ಸಮಯದಲ್ಲಿ ರಾಧಿಕಾಳ ಮೇಲಿನ ತನ್ನ ಆಕರ್ಷಣೆಯನ್ನು ಅರಿತುಕೊಳ್ಳುತ್ತಿದ್ದನು. ರಾಧಿಕಾಳಿಗಾದರೋ ಆ ಸ್ಪರ್ಶವು ಹೊಸದೊಂದು ಭಾವನೆಯನ್ನು ಮೂಡಿಸಿತ್ತು. ಅವಳು ಈ ಹಿಂದೆಂದೂ ವಿಲಾಸ್ನನ್ನು ಆ ದೃಷ್ಟಿಯಿಂದ ನೋಡಿರಲಿಲ್ಲ. ಆ ಊಟದ ಸಮಯವು ಒಂದು ಸಣ್ಣ ಘಟನೆಯಿಂದಾಗಿ ವಿಚಿತ್ರವಾದ ತಿರುವನ್ನು ಪಡೆದುಕೊಂಡಿತು. ನಂತರದ ದಿನಗಳಲ್ಲಿ ವಿಲಾಸ್ನ ವರ್ತನೆಯಲ್ಲಿ ಬದಲಾವಣೆಗಳು ಕಂಡುಬರಲಾರಂಭಿಸಿದವು. ಅತ್ತಿಗೆ ರಾಧಿಕಾ ಬಟ್ಟೆ ತೊಳೆಯುತ್ತಿದ್ದಾಗಲೋ ಅಥವಾ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಾಗಲೋ ಅವನು ನೆಪವೊಂದನ್ನು ಹುಡುಕಿ ಅವಳ ಹತ್ತಿರ ಹೋಗುತ್ತಿದ್ದನು. ಬೇಕು ಬೇಕೆಂದು ಅವಳ ಕೈಗಳನ್ನು ಸ್ಪರ್ಶಿಸಲು ಪ್ರಯತ್ನಿಸುತ್ತಿದ್ದನು. ಕೆಲವೊಮ್ಮೆ ಸಹಾಯ ಮಾಡುವ ನೆಪದಲ್ಲಿ ಅವಳ ಕೈಗೆ ತನ್ನ ಕೈಯನ್ನು ಉಜ್ಜುತ್ತಿದ್ದನು, ಮತ್ತೆ ಕೆಲವೊಮ್ಮೆ ಏನೋ ಕೇಳುವ ನೆಪದಲ್ಲಿ ಅವಳ ಹತ್ತಿರ ಸರಿದು ಅವಳ ತೋಳಿಗೆ ಸ್ಪರ್ಶಿಸುತ್ತಿದ್ದನು. ರಾಧಿಕಾ ಮೊದಲಿಗೆ ಅವನ ಈ ವರ್ತನೆಯನ್ನು ಗಮನಿಸಲಿಲ್ಲ, ಆಕಸ್ಮಿಕವಾಗಿ ಸ್ಪರ್ಶವಾಗಿರಬಹುದು ಎಂದುಕೊಂಡಳು. ಆದರೆ ದಿನಗಳು ಕಳೆದಂತೆ ವಿಲಾಸ್ನ ಸ್ಪರ್ಶಗಳು ಉದ್ದೇಶಪೂರ್ವಕವಾಗಿವೆ ಎಂದು ಅವಳಿಗೆ ಅರಿವಾಗತೊಡಗಿತು. ಅವನ ಸ್ಪರ್ಶದಲ್ಲಿ ಒಂದು ರೀತಿಯ ಭಾವನೆ ಇರುವುದನ್ನು ಅವಳು ಗ್ರಹಿಸಿದಳು. ವಿಲಾಸ್ನ ಈ ನಡೆಯಿಂದ ರಾಧಿಕಾ ಒಳಗೊಳಗೆ ತಳಮಳಗೊಂಡಳು. ಅವಳು ತನ್ನ ಗಂಡನ ತಮ್ಮನನ್ನು ಆ ದೃಷ್ಟಿಯಿಂದ ನೋಡಲು ಸಾಧ್ಯವಾಗುತ್ತಿರಲಿಲ್ಲ, ಆದರೆ ಅವನ ಸ್ಪರ್ಶಗಳು ಅವಳಲ್ಲಿ ಒಂದು ರೀತಿಯ ವಿಚಿತ್ರವಾದ ಸಂವೇದನೆಯನ್ನು ಉಂಟುಮಾಡುತ್ತಿದ್ದವು ಎಂಬುದನ್ನು ಅವಳು ನಿರಾಕರಿಸಲು ಸಾಧ್ಯವಿರಲಿಲ್ಲ. ಅವಳು ವಿಚಿತ್ರವಾದ ಮಾನಸಿಕ ಸಂಘರ್ಷವನ್ನು ಅನುಭವಿಸುತ್ತಿದ್ದಳು. ಈ ವಿಷಯವನ್ನು ಯಾರಿಗೆ ಹೇಳಬೇಕೆಂದು ಅವಳಿಗೆ ತಿಳಿಯುತ್ತಿರಲಿಲ್ಲ. ತನ್ನ ಗಂಡನಿಗೆ ಹೇಳಿದರೆ ಏನಾಗುತ್ತದೋ ಎಂಬ ಭಯ ಅವಳನ್ನು ಕಾಡುತ್ತಿತ್ತು. ವಿಲಾಸ್ನ ಈ ದುಸ್ಸಾಹಸವು ಅವರ ನಡುವಿನ ಸಂಬಂಧವನ್ನು ಒಂದು ಹೊಸ ಮತ್ತು ಅಪಾಯಕಾರಿ ಹಂತಕ್ಕೆ ಕೊಂಡೊಯ್ಯುತ್ತಿತ್ತು. ಆ ರಾತ್ರಿ ಸುಮಾರು ಒಂದು ಗಂಟೆಯ ಸಮಯ. ಇಡೀ ಊರು ನಿದ್ರಾದೇವಿಯ ಮಡಿಲಲ್ಲಿತ್ತು. ರಾಧಿಕಾಳಿಗೆ ಇದ್ದಕ್ಕಿದ್ದಂತೆ ಮನೆಯ ಮಾಳಿಗೆಯಿಂದ ಯಾರೋ ನಡೆದಾಡುವ ಸಪ್ಪಳ ಕೇಳಿಸಿತು. ಗಾಢ ನಿದ್ರೆಯಲ್ಲಿದ್ದ ಅವಳು ಆ ಶಬ್ದದಿಂದ ಎಚ್ಚರಗೊಂಡಳು. ಕುತೂಹಲ ಮತ್ತು ಆತಂಕದಿಂದ ಅವಳು ನಿಧಾನವಾಗಿ ಹಾಸಿಗೆಯಿಂದ ಎದ್ದು ಯಾರಿಗೂ ತಿಳಿಯದಂತೆ ಮೆಲ್ಲಗೆ ಹೆಜ್ಜೆ ಹಾಕುತ್ತಾ ಮಾಳಿಗೆಯ ಕಡೆಗೆ ನಡೆದಳು. ಕತ್ತಲು ಆವರಿಸಿದ್ದರೂ ಚಂದ್ರನ ಬೆಳಕು ಮಂದವಾಗಿ ಎಲ್ಲೆಡೆ ಪಸರಿಸಿತ್ತು. ರಾಧಿಕಾ ಮಾಳಿಗೆಯ ಬಾಗಿಲ ಬಳಿ ನಿಂತು ಒಳಗೆ ಇಣುಕಿ ನೋಡಿದಳು. ಅಲ್ಲಿ ಅವಳ ಕಣ್ಣಿಗೆ ಕಂಡ ದೃಶ್ಯ ಅವಳನ್ನು ಒಂದು ಕ್ಷಣ ದಿಗ್ಭ್ರಮೆಗೊಳಿಸಿತು. ಅವಳ ಮೈದುನ ವಿಲಾಸ್ ಮತ್ತು ಪಕ್ಕದ ಮನೆಯ ಪದ್ಮಾ ಒಬ್ಬರನ್ನೊಬ್ಬರು ಬಿಗಿಯಾಗಿ ಅಪ್ಪಿಕೊಂಡು ಕುಳಿತಿದ್ದರು. ಅವರ ನಡುವೆ ಪ್ರೇಮದ ಭಾವನೆ ಎದ್ದು ಕಾಣುತ್ತಿತ್ತು. ರಾಧಿಕಾ ಕಂಬದ ಮರೆಯಲ್ಲಿ ನಿಂತು ಅವರಿಬ್ಬರನ್ನೂ ಗಮನಿಸುತ್ತಿದ್ದಳು. ಅವಳ ಹೃದಯವು ಜೋರಾಗಿ ಬಡಿದುಕೊಳ್ಳುತ್ತಿತ್ತು.
ಅವಳು ನಂಬಲು ಸಾಧ್ಯವಾಗದ ದೃಶ್ಯವನ್ನು ನೋಡುತ್ತಿದ್ದಳು. ಅವಳು ಕಿವಿಯನ್ನು ಚುರುಕುಗೊಳಿಸಿ ಅವರ ಮಾತುಗಳನ್ನು ಕೇಳಲು ಪ್ರಯತ್ನಿಸಿದಳು. ವಿಲಾಸ್ ಪದ್ಮಾಳಿಗೆ ಏನೋ ಪ್ರೀತಿಯಿಂದ ಹೇಳುತ್ತಿದ್ದನು ಮತ್ತು ಪದ್ಮಾ ನಾಚಿಕೆಯಿಂದ ಮುಗುಳುನಗುತ್ತಿದ್ದಳು. ಅವರ ಮಾತುಗಳಲ್ಲಿ ಆಳವಾದ ಪ್ರೀತಿ ಮತ್ತು ಆತ್ಮೀಯತೆ ತುಂಬಿತ್ತು. ಅವರು ಒಬ್ಬರ ಕೈಯನ್ನು ಮತ್ತೊಬ್ಬರು ಹಿಡಿದುಕೊಂಡು ಮೌನವಾಗಿ ಕುಳಿತಿದ್ದಾಗಲೂ ಅವರ ಕಣ್ಣುಗಳು ಮಾತನಾಡುತ್ತಿದ್ದವು. ಅವರ ಮಾತುಗಳನ್ನು ಕೇಳಿದ ರಾಧಿಕಾಳಿಗೆ ಒಂದು ಕ್ಷಣ ಎಲ್ಲವೂ ಮರೆತು ಹೋಯಿತು. ಅವಳು ದಂಗಾಗಿ ನಿಂತಲ್ಲೇ ನಿಂತು ಬಿಟ್ಟಳು. ವಿಲಾಸ್ ಮತ್ತು ಪದ್ಮಾ ನಡುವಿನ ಈ ರಹಸ್ಯ ಸಂಬಂಧ ಅವಳಿಗೆ ಆಶ್ಚರ್ಯವನ್ನುಂಟು ಮಾಡಿತ್ತು. ಅವಳು ಈ ವಿಷಯವನ್ನು ಊಹಿಸಿರಲು ಸಾಧ್ಯವಿರಲಿಲ್ಲ. ಅವಳ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳು ಮೂಡಲಾರಂಭಿಸಿದವು. ವಿಲಾಸ್ ಅವಳೊಂದಿಗೆ ಆತ್ಮೀಯವಾಗಿ ಬೆರೆಯುತ್ತಿದ್ದದ್ದು ಮತ್ತು ಪದ್ಮಾಳೊಂದಿಗೆ ಈ ರೀತಿಯ ಸಂಬಂಧ ಹೊಂದಿದ್ದದ್ದು ಅವಳಿಗೆ ಗೊಂದಲವನ್ನುಂಟು ಮಾಡಿತು. ಪದ್ಮಾಳ ಆ ಮಾತುಗಳು ರಾಧಿಕಾಳ ಕಿವಿಗೆ ಬಿದ್ದ ತಕ್ಷಣ ಅವಳಿಗೆ ತನ್ನ ಕಾಲುಗಳ ಕೆಳಗಿನ ನೆಲವೇ ಕುಸಿದಂತಾಯಿತು. ಅವಳು ನಿಂತಿದ್ದ ಜಾಗದಲ್ಲಿಯೇ ಕಂಬದಂತೆ ಹೆಪ್ಪುಗಟ್ಟಿ ನಿಂತುಬಿಟ್ಟಳು. ಆ ಮಾತುಗಳ ತೀವ್ರತೆಗೆ ಅವಳ ದೇಹವು ಒಳಗಿಂದಲೇ ನಡುಗುತ್ತಿತ್ತು. ನಿಮ್ಮ ಅತ್ತಿಗೆಯನ್ನು ಹೇಗಾದರೂ ಮಾಡಿ ಬೇರೆ ಮನೆಗೆ ಹೋಗುವಂತೆ ಮಾಡು. ಆ ವಾಕ್ಯವು ಅವಳ ಕಿವಿಯಲ್ಲಿ ಗುಡುಗಿನಂತೆ ಮೊಳಗುತ್ತಿತ್ತು. ಪದ್ಮಾ ಮತ್ತು ವಿಲಾಸ್ ನಡುವಿನ ಸಂಬಂಧದ ಆಳ ಮತ್ತು ಅವರ ದುರುದ್ದೇಶದ ಕಲ್ಪನೆಯು ಅವಳನ್ನು ಕಂಗೆಡಿಸಿತ್ತು. ನಾವು ಇಬ್ಬರು ಸಮಯ ಕಳೆಯಲು ಅವರು ಒಪ್ಪುವುದಿಲ್ಲ ಎಂಬ ಕೊನೆಯ ಮಾತು ಅವಳ ಹೃದಯವನ್ನು ಚುಚ್ಚಿದಂತಾಯಿತು. ತನ್ನ ಮನೆಯಲ್ಲಿ ತನ್ನ ಗಂಡನ ತಮ್ಮನಿಂದಲೇ ತನಗೆ ಇಂತಹ ಮಾತುಗಳು ಕೇಳಿಬರುತ್ತಿರುವುದನ್ನು ಅವಳು ನಂಬಲು ಸಾಧ್ಯವಾಗಲಿಲ್ಲ. ಅವಳು ವಿಲಾಸ್ನನ್ನು ಯಾವಾಗಲೂ ತಮ್ಮನಂತೆ ಕಂಡಿದ್ದಳು. ಅವನೊಂದಿಗೆ ಆತ್ಮೀಯವಾಗಿದ್ದಳು ಮತ್ತು ಅವನಿಗೆ ಸಹಾಯ ಮಾಡುತ್ತಿದ್ದಳು. ಆದರೆ ಈಗ ಅವರ ನಡುವಿನ ಆ ಸ್ನೇಹದ ಮುಖವಾಡ ಕಳಚಿಬಿದ್ದಿತ್ತು. ಪದ್ಮಾಳ ಮಾತುಗಳು ವಿಲಾಸ್ನ ನಿಜವಾದ ಉದ್ದೇಶವನ್ನು ಬಯಲುಪಡಿಸಿದವು. ರಾಧಿಕಾಳನ್ನು ಮನೆಯಿಂದ ಹೊರಹಾಕುವ ಕುತಂತ್ರ ಅವರ ನಡುವೆ ನಡೆಯುತ್ತಿದೆಯೆಂದು ಅವಳಿಗೆ ಸ್ಪಷ್ಟವಾಗಿ ಅರಿವಾಯಿತು. ಈ ವಿಷಯವು ಅವಳನ್ನು ಆಘಾತಕ್ಕೆ ಗುರಿಪಡಿಸಿತು ಮತ್ತು ತೀವ್ರವಾದ ನೋವನ್ನುಂಟು ಮಾಡಿತು. ಅವಳು ಅಲ್ಲಿ ಹೆಚ್ಚು ಹೊತ್ತು ನಿಲ್ಲಲು ಧೈರ್ಯ ಮಾಡಲಿಲ್ಲ. ತನ್ನ ದುಃಖ ಮತ್ತು ಆಘಾತವನ್ನು ನಿಯಂತ್ರಿಸಲಾಗದೆ ಅವಳು ಮೆಲ್ಲಗೆ ಹಿಂದಕ್ಕೆ ಸರಿದಳು. ತನ್ನ ಕೋಣೆಗೆ ಹೋಗಿ ಬಾಗಿಲು ಮುಚ್ಚಿಕೊಂಡಳು. ಅವಳ ಮನಸ್ಸು ಗೊಂದಲದಿಂದ ತುಂಬಿತ್ತು. ಏನು ಮಾಡಬೇಕೆಂದು ಅವಳಿಗೆ ತೋಚುತ್ತಿರಲಿಲ್ಲ. ವಿಶ್ವಾಸಘಾತದ ನೋವು ಅವಳನ್ನು ಕೊರೆಯುತ್ತಿತ್ತು. ಆ ರಾತ್ರಿಯ ಆ ಘಟನೆಯು ರಾಧಿಕಾಳ ಜೀವನದಲ್ಲಿ ಒಂದು ಕರಾಳ ಅಧ್ಯಾಯವಾಗಿತ್ತು. ಅವಳು ತನ್ನ ಮನೆಯಲ್ಲಿಯೇ ಅನಾಥೆಯಂತೆ, ಅಪಾಯದಲ್ಲಿರುವಂತೆ ಭಾವಿಸುತ್ತಿದ್ದಳು. ಮುಂದೆ ಅವಳು ಈ ಪರಿಸ್ಥಿತಿಯನ್ನು ಹೇಗೆ ಎದುರಿಸುತ್ತಾಳೆ ಎಂಬುದು ಒಂದು ದೊಡ್ಡ ಪ್ರಶ್ನೆಯಾಗಿತ್ತು. ರಾಧಿಕಾ ಮರುದಿನ ವಿಲಾಸ್ನನ್ನು ನೇರವಾಗಿ ಎದುರಿಸಲು ನಿರ್ಧರಿಸಿದಳು. ರಾತ್ರಿ ಮಾಳಿಗೆಯ ಮೇಲೆ ಕೇಳಿದ ಮಾತುಗಳು ಅವಳ ಮನಸ್ಸನ್ನು ಕೊರೆಯುತ್ತಿದ್ದವು. ನೋವನ್ನು ತಡೆದುಕೊಳ್ಳಲಾಗದೆ ಅವಳು ವಿಲಾಸ್ನನ್ನು ಕರೆದು ಗಂಭೀರವಾಗಿ ಮಾತನಾಡಲು ಬಯಸಿದಳು.
ವಿಲಾಸ್ ಎಂದು ಅವಳು ದೃಢವಾದ ಧ್ವನಿಯಲ್ಲಿ ಕೇಳಿದಳು, ನಿನಗೂ ಮತ್ತು ಪಕ್ಕದ ಮನೆಯ ಪದ್ಮಾಳಿಗೂ ಏನು ಸಂಬಂಧ? ವಿಲಾಸ್ ರಾಧಿಕಾಳ ಗಂಭೀರವಾದ ಮುಖವನ್ನು ನೋಡಿ ಕ್ಷಣಕಾಲ ತಬ್ಬಿಬ್ಬಾದನು. ಅವನು ತಡವರಿಸುತ್ತಾ ಉತ್ತರಿಸಲು ಪ್ರಯತ್ನಿಸಿದನು, ಆದರೆ ಅವನಿಗೆ ಸರಿಯಾದ ಮಾತುಗಳು ಹೊಳೆಯಲಿಲ್ಲ. ರಾಧಿಕಾ ಅವನನ್ನು ತಡೆಯುತ್ತಾ ಮುಂದುವರಿಸಿದಳು, ಅವಳು ನಿನ್ನನ್ನು ಪ್ರೀತಿಸುತ್ತಿದ್ದಾಳ? ನೀವಿಬ್ಬರೂ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದರೆ ಮನೆಯಲ್ಲಿ ಈ ವಿಷಯವನ್ನು ತಿಳಿಸಿ ಮದುವೆಯಾಗಿ. ನಿಮಗೆಲ್ಲರಿಗೂ ಒಳ್ಳೆಯದಾಗುತ್ತೆ. ಅವಳ ಮೊದಲ ಗಂಡ ತೀರಿಕೊಂಡ ಕಾರಣ ಅವಳು ಜೀವನದಲ್ಲಿ ಒಂಟಿಯಾಗಿದ್ದಾಳೆ. ಅವಳಿಗೆ ಒಂದು ಒಳ್ಳೆಯ ಬಾಳನ್ನು ಕೊಡು. ರಾಧಿಕಾಳ ಆ ವಿಶಾಲವಾದ ಮನಸ್ಸು ಮತ್ತು ಪಕ್ವವಾದ ಮಾತುಗಳನ್ನು ಕೇಳಿ ವಿಲಾಸ್ ಒಂದು ಕ್ಷಣ ಆಶ್ಚರ್ಯಚಕಿತನಾದನು. ಅವನು ಅವಳ ಕಣ್ಣುಗಳಲ್ಲಿನ ಕಾಳಜಿಯನ್ನು ನೋಡಿದನು. ತನ್ನ ಬಗ್ಗೆ ಅವಳಿಗಿರುವ ಒಳ್ಳೆಯ ಭಾವನೆಗೆ ಅವನು ಮರುಕಪಟ್ಟನು. ತನ್ನ ತಪ್ಪಿನ ಅರಿವಾಗಿ ಅವನಿಗೆ ದುಃಖ ಉಂಟಾಯಿತು. ಕ್ಷಣಕಾಲ ಯೋಚಿಸಿದ ವಿಲಾಸ್ ರಾಧಿಕಾಳನ್ನು ಪ್ರೀತಿಯಿಂದ ಅಪ್ಪಿಕೊಂಡನು. ಅವನ ಕಣ್ಣುಗಳಿಂದ ನೀರು ಹರಿಯಲಾರಂಭಿಸಿತು. ಅತ್ತಿಗೆ ಎಂದು ಅಳುತ್ತಲೇ ಹೇಳಿದನು, ನೀವೆಷ್ಟು ಒಳ್ಳೆಯವರು. ನನ್ನ ತಪ್ಪನ್ನು ಮನ್ನಿಸಿಬಿಡಿ. ನಾನು ದಾರಿ ತಪ್ಪಿದ್ದೆ. ರಾಧಿಕಾ ವಿಲಾಸ್ನನ್ನು ಸಮಾಧಾನಪಡಿಸಿದಳು. ಅವನ ಬೆನ್ನ ಮೇಲೆ ಕೈಯಾಡಿಸುತ್ತಾ, ಪರವಾಗಿಲ್ಲ ವಿಲಾಸ್. ಮನುಷ್ಯರಾದ ಮೇಲೆ ತಪ್ಪುಗಳು ಸಹಜ. ಆದರೆ ಆ ತಪ್ಪುಗಳನ್ನು ಸರಿಪಡಿಸಿಕೊಳ್ಳುವುದು ಮುಖ್ಯ. ನೀನು ಪದ್ಮಾಳನ್ನು ನಿಜವಾಗಿಯೂ ಪ್ರೀತಿಸುತ್ತಿದ್ದರೆ ನಮ್ಮ ಮನೆಯಲ್ಲಿ ಈ ವಿಷಯವನ್ನು ತಿಳಿಸು. ನಾವೆಲ್ಲರೂ ಸೇರಿ ಒಂದು ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳೋಣ ಎಂದು ಸಲಹೆ ನೀಡಿದಳು. ಆ ಕ್ಷಣದಲ್ಲಿ ರಾಧಿಕಾ ಕೇವಲ ಅತ್ತಿಗೆಯಾಗಿರಲಿಲ್ಲ, ಬದಲಿಗೆ ವಿಲಾಸ್ಗೆ ಮಾರ್ಗದರ್ಶನ ನೀಡುವ ತಾಯಿಯಂತಾಗಿದ್ದಳು. ಅವಳ ದೊಡ್ಡ ಗುಣ ಮತ್ತು ಕ್ಷಮಿಸುವ ಮನೋಭಾವ ವಿಲಾಸ್ನ ಹೃದಯವನ್ನು ಸ್ಪರ್ಶಿಸಿತು. ಆ ರಾತ್ರಿಯ ಘಟನೆಯ ನಂತರ ಅವರ ಸಂಬಂಧದಲ್ಲಿ ಒಂದು ಹೊಸ ತಿರುವು ಉಂಟಾಯಿತು. ವಿಲಾಸ್ ರಾಧಿಕಾಳ ಸಲಹೆಯಂತೆ ಪದ್ಮಾಳ ವಿಷಯವನ್ನು ತನ್ನ ಮನೆಯವರಿಗೆ ತಿಳಿಸಿದನು. ಮೊದಲಿಗೆ ಸ್ವಲ್ಪ ಗೊಂದಲ ಉಂಟಾದರೂ ರಾಧಿಕಾ ಎಲ್ಲವನ್ನೂ ಶಾಂತವಾಗಿ ವಿವರಿಸಿದಳು. ಪದ್ಮಾಳ ಹಿಂದಿನ ಕಷ್ಟದ ಜೀವನ ಮತ್ತು ವಿಲಾಸ್ನ ಪ್ರಾಮಾಣಿಕ ಪ್ರೀತಿಯನ್ನು ಅರಿತ ನಂತರ ರಾಮಣ್ಣ ಮತ್ತು ಪಂಕಜ ಕೂಡ ಮದುವೆಗೆ ಒಪ್ಪಿಗೆ ಸೂಚಿಸಿದರು. ಅದೇ ರೀತಿ ಪದ್ಮಾಳ ಮನೆಯವರು ವಿಲಾಸ್ನ ಒಳ್ಳೆಯ ಗುಣಗಳನ್ನು ತಿಳಿದು ಈ ಸಂಬಂಧಕ್ಕೆ ಸಮ್ಮತಿಸಿದರು. ಎರಡು ಕುಟುಂಬಗಳ ಒಪ್ಪಿಗೆಯೊಂದಿಗೆ ವಿಲಾಸ್ ಮತ್ತು ಪದ್ಮಾ ಅವರ ವಿವಾಹವು ಅದ್ದೂರಿಯಾಗಿ ನೆರವೇರಿತು. ರಾಧಿಕಾ ಮುತುವರ್ಜಿ ವಹಿಸಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದಳು. ಕುಮಾರ್ ಕೂಡ ತನ್ನ ತಮ್ಮನ ಮದುವೆಯನ್ನು ಸಂತೋಷದಿಂದ ನೆರವೇರಿಸಿದನು. ಮದುವೆಯ ನಂತರ ವಿಲಾಸ್ ಮತ್ತು ಪದ್ಮಾ ಹೊಸ ಜೀವನವನ್ನು ಪ್ರಾರಂಭಿಸಿದರು. ಅವರ ನಡುವಿನ ಪ್ರೀತಿ ಮತ್ತು ವಿಶ್ವಾಸವು ಅವರ ಬದುಕಿಗೆ ಬೆಳಕಾಯಿತು. ರಾಧಿಕಾ ಮತ್ತು ಮನೆಯವರೆಲ್ಲರೂ ಅವರಿಗೆ ಬೆಂಬಲವಾಗಿ ನಿಂತರು. ವಿಲಾಸ್ ತನ್ನ ತಪ್ಪನ್ನು ಅರಿತುಕೊಂಡು ಒಳ್ಳೆಯ ಮನುಷ್ಯನಾಗಿ ಬಾಳುತ್ತಿದ್ದನು. ಪದ್ಮಾ ಕೂಡ ತನ್ನ ಕಷ್ಟದ ದಿನಗಳನ್ನು ಮರೆತು ನೆಮ್ಮದಿಯ ಜೀವನವನ್ನು ಸಾಗಿಸುತ್ತಿದ್ದಳು. ಕಾಲವು ಉರುಳಿದಂತೆ ಆ ಮನೆಯಲ್ಲಿ ಸಂತೋಷ ಮತ್ತು ನೆಮ್ಮದಿ ನೆಲೆಸಿತ್ತು.
ರಾಧಿಕಾಳ ವಿಶಾಲವಾದ ಮನಸ್ಸು ಮತ್ತು ವಿವೇಕದಿಂದ ಒಂದು ಸಂಕಷ್ಟದ ಪರಿಸ್ಥಿತಿಯು ಸುಖಾಂತ್ಯವನ್ನು ಕಂಡಿತು. ಪ್ರೀತಿ, ವಿಶ್ವಾಸ ಮತ್ತು ಪರಸ್ಪರ ಗೌರವದಿಂದ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಕಂಡುಕೊಳ್ಳಬಹುದು ಎಂಬುದನ್ನು ಈ ಕತೆ ಸಾರುತ್ತದೆ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ಮತ್ತೊಂದು ಸುಂದರವಾದ ಕಥೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.